ನಮಸ್ಕಾರ, ಬೊಮ್ಮನಿಗೇಶ್ ಮಾತಾಡ್ತಾ ಇರೋದು. ಹೊಟ್ಟೆ ಕರಗಿಸೋಕ್ಕೆ ಅಬ್ಡಾಮಿನಲ್ ಎಕ್ಸಸೈಸ್ ಮಾಡಿ, ಆ ಎಕ್ಸಸೈಸ್ ಮಾಡಿ, ಈ ಎಕ್ಸಸೈಸ್ ಮಾಡಿ ಅಂತ ಸೋಷಿಯಲ್ ಮೀಡಿಯಾ ಹೇಳ್ತಾರೆ. ನನ್ನ ಪ್ರಶ್ನೆ, ಎಕ್ಸಸೈಸ್ ಮಾಡಿದ್ರೆ ಹೊಟ್ಟೆ ಕರಗಿಸ್ಬೋದಾ? ಯಾವ ಎಕ್ಸಸೈಸ್ ಮಾಡಿದ್ರೆ ಹೆಲ್ಪ್ ಆಗುತ್ತೆ? ಹೊಟ್ಟೆ ಕರಗಿಸಲು ಏನು ಮಾಡಬೇಕು? ಸ್ವಲ್ಪ ತಿಳಿಸ್ಕೊಳ್ಳಿ ಸರ್ ಹಾಗೆ.
ಹೊಟ್ಟೆಲಿರ್ತಕ್ಕಂಥ ಕೊಬ್ಬು ಅಂದರೆ ಫ್ಯಾಟನ್ನು ಕರಗಿಸೋದೇ ಹೇಗೆ? ಯಾವುದೇ ಒಂದು ಅಬ್ಡಾಮಿನಲ್ ಎಕ್ಸಸೈಸ್ ಮಾಡಿಬಿಟ್ಟು ಹೊಟ್ಟೆಗೆ ಎಕ್ಸಸೈಸ್ ಮಾಡಿ ಅಥವಾ ಯಾವುದೋ ಒಂದು ಆಹಾರ ತಿಂದು ನಾವು ಹೊಟ್ಟೆಯನ್ನು ಕರಗಿಸ್ಬೋದಾ ಅಂತಕ್ಕಂಥ ಪ್ರಶ್ನೆ. ಈ ಸೋಷಿಯಲ್ ಮೀಡ್ಯಾದಲ್ಲಿ ನೀವು ನೋಡಿದರೆ ಅನೇಕ ವಿಡಿಯೋಗಳು, ಸಾವಿರಾರು ವಿಡಿಯೋಗಳಿರ್ತವೆ. ಈ ಜಿಮ್ ವರ್ಕೌಟ್ ಮಾಡ್ತಕ್ಕಂಥ ಟ್ರೈನರ್ಸ್ ಏನಿರ್ತಾರಲ್ಲ ಅವರು, ಆಮೇಲೆ ಡಯಟಿಷಿಯನ್ಸ್ ಕೂಡ ಹೇಳ್ತಾ ಇರ್ತಾರೆ. ಅಷ್ಟೇ ಅಲ್ದಲೆ ಡಾಕ್ಟರ್ಸ್ ಅಲ್ದಲೆ ಇನ್ನೂ ಅನೇಕ ಒಂದು ಫೇಸ್ಬುಕ್ಕು ಅಥವಾ ಯೂಟ್ಯೂಬ್ನಲ್ಲಿ ಇನ್ಫ್ಲೂಯೆನ್ಸರ್ಸ್ ಅಂತ ಏನು ಹೇಳ್ತಾರೆ, ಅವರು ಮಾಡ್ತಕ್ಕಂಥ ವೀಡಿಯೋಸಲ್ಲಿ ಹೇಳ್ತಾ ಇರ್ತಾರೆ, ಏನು ಈ ಒಂದು ಪರ್ಟಿಕ್ಯುಲರ್ ಎಕ್ಸಸೈಸ್ ಮಾಡಿ, ಅಬ್ಡಾಮಿನಲ್ ಎಕ್ಸಸೈಸ್ ಮಾಡಿ ನಿಮ್ಮ ಅಬ್ಡಾಮಿನಲ್ ಫ್ಯಾಟ್ ಕಮ್ಮಿ ಆಗುತ್ತೆ, ಅಥವಾ ಯಾವುದೋ ಒಂದು ಆಹಾರ ತಿಂದರೆ ಅದರಿಂದ ನಿಮ್ಮ ಅಬ್ಡಾಮಿನಲ್ ಫ್ಯಾಟ್ ಬರ್ನ್ ಆಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಇದು ಶುದ್ಧ ಸುಳ್ಳು ಇನ್ಫಾರ್ಮೇಷನ್. ಸತ್ಯ ಏನಂತ ಅಂದರೆ, ಯಾವುದೇ ಒಂದು ಎಕ್ಸಸೈಸು ನಿಮ್ಮ ಅಬ್ಡಾಮಿನಲ್ ಫ್ಯಾಟನ್ನು ರಿಡ್ಯೂಸ್ ಮಾಡಲ್ಲ, ಒಂದು ಸ್ಪೆಸಿಫಿಕ್ ಆಗಿರ್ತಕ್ಕಂಥ ಎಕ್ಸಸೈಸ್. ಹಾಗೆ ಯಾವುದೇ ಒಂದು ಆಹಾರ ನಿಮ್ಮ ಒಂದು ಅಬ್ಡಾಮಿನಲ್ ಫ್ಯಾಟನ್ನು ಬರ್ನ್ ಮಾಡಲಿಕ್ಕೆ, ಅದನ್ನು ಯೂಸ್ ಮಾಡ್ಕೊಳ್ಳಿಕ್ಕೆ ಹೆಲ್ಪ್ ಮಾಡೋದಿಲ್ಲ. ಸರಿ, ಆಗಿದ್ದರೆ ಏನು ಮಾಡಬೇಕು, ಹೇಗೆ ಈ ಹೊಟ್ಟೆಯನ್ನು ಕರಗಿಸ್ಬೇಕು ಅಂತ ನೋಡೋದಾದರೆ, ಮೊದಲನೇದಾಗಿ ಈ ಹೊಟ್ಟೆ ಫ್ಯಾಟ್, ಅಬ್ಡಾಮಿನಲ್ ಫ್ಯಾಟ್ ಅಂತ ಹೇಳ್ತೀವಲ್ಲ, ಇದು ಹೇಗೆ ಕಲೆಕ್ಟ್ ಆಗುತ್ತೆ ನಮ್ಮ ದೇಹದಲ್ಲಿ? ನೋಡಿ, ಮಕ್ಕಳಾಗಿದ್ದಾಗ ಸ್ಲಿಮ್ ಆಗಿ ಲೀನಾಗಿರ್ತೀವಿ, ಅಬ್ಡಾಮಿನಲ್ ಫ್ಯಾಟ್ ಅನ್ನೋದೇ ಇರಲ್ಲ. ಬರ್ತಾ ಬರ್ತಾ ಅದು ಕ್ರಮೇಣವಾಗಿ ಕಲೆಕ್ಟ್ ಆಗುತ್ತಲ್ಲ, ಇದು ಆಗೋದು ಹೇಗೆ ಅಂತ ನೋಡೋದಾದರೆ, ನಾವೇನೇ ಒಂದು ಆಹಾರ ತಿಂದರೆ ಆಹಾರದಲ್ಲಿ ನ್ಯೂಟ್ರಿಯೆಂಟ್ಸ್ ಅಂತ ಇರ್ತವೆ, carbohydrate, protein, fat, vitamins, minerals, ಇದಿಷ್ಟು ನ್ಯೂಟ್ರಿಯೆಂಟ್ಸ್ ಅದರಲ್ಲಿರ್ತವೆ. ನಮ್ಮ ಹೊಟ್ಟೆ ಸೇರಿದ ತಕ್ಷಣವೇ ಅದರಲ್ಲಿರ್ತಕ್ಕಂಥ ನ್ಯೂಟ್ರಿಯೆಂಟ್ಸ್ ನಮ್ಮ ರಕ್ತವನ್ನು ಸೇರುತ್ತೆ. ನಮ್ಮ ದೇಹ ಅದನ್ನು ಅಬ್ಸರ್ವ್ ಮಾಡಿಕೊಂಡು ರಕ್ತವನ್ನು ಈ ಒಂದು ನ್ಯೂಟ್ರಿಯೆಂಟ್ಸ್ ಸೇರುತ್ತೆ. ಕಾರ್ಬೋಹೈಡ್ರೇಟು, ಪ್ರೋಟೀನ್, ಫ್ಯಾಟ್ ಇದೆಲ್ಲ ನಮ್ಮ ರಕ್ತದಲ್ಲಿರ್ತತೆ. ಆವಾಗ ಈ ರಕ್ತದಲ್ಲಿರ್ತಕ್ಕಂಥ ಒಂದು ನ್ಯೂಟ್ರಿಯೆಂಟ್ಸನ್ನು ನಮ್ಮ ಸೆಲ್ಸ್, ನಮ್ಮ ಜೀವಕೋಶಗಳು, ಜೀವಕಣಗಳು ಉಪಯೋಗಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತವೆ. ನಮಗೆ ಎಷ್ಟು ಬೇಕೋ ಅಷ್ಟು ಉಪಯೋಗಿಸ್ತವೆ. ಅದಕ್ಕಿಂತ ಹೆಚ್ಚಿರೋದನ್ನು ಎತ್ತಿಡಲ್ಲ, ಸ್ಟೋರ್ ಮಾಡೋದಿಲ್ಲ. ಬಟ್ ಅದನ್ನೇ ದೇಹದಿಂದ ತೆಗೆದಾಕ್ತವೆ, ಎಕ್ಸ್ಕ್ರೀಟ್ ಮಾಡ್ತವೆ. ಮೋಷನಲ್ಲಿ, ಯೂರಿನ್ನಲ್ಲಿ ಇದೆಲ್ಲ ಹೋಗ್ತಾ ಇರುತ್ತೆ. ಬಟ್ ಆದರೆ ಒಂದು ಎಕ್ಸೆಪ್ಷನ್ ಇದಕ್ಕೆ ಏನಂತಂದರೆ, ಕಾರ್ಬೋಹೈಡ್ರೇಟ್. ನಾವು ತಿಂದಂಥ ಆಹಾರದಲ್ಲಿ ಕಾರ್ಬೋಹೈಡ್ರೇಟನ್ನು ಬಿಟ್ಟು ಇನ್ನು ಉಳಿದಂಥ ಪ್ರೋಟೀನು, ಫ್ಯಾಟು, ವಿಟಮಿನ್ಸ್, ಮಿನರಲ್ಸನ್ನು ತೆಗೆದಾಕುತ್ತೆ. ಬಟ್ ಕಾರ್ಬೋಹೈಡ್ರೇಟನ್ನು ಸ್ಟೋರ್ ಮಾಡಿ ಇಡುತ್ತೆ. ಯಾಕೆ ಕಾರ್ಬೋಹೈಡ್ರೇಟನ್ನು ಯಾಕೆ ಸ್ಟೋರ್ ಮಾಡುತ್ತೆ ಅಂತ ಅಂದರೆ, ಪ್ರತಿಯೊಂದು ಸೆಲ್ಸ್ಗೂ ಕೂಡ ಗೊತ್ತು, ಈ ಒಂದು ಪ್ರತಿಯೊಂದು ಸೆಲ್ಸು ಕೂಡ ಶಕ್ತಿಗೆ, ಎನರ್ಜಿಗೆ, ಬದುಕಲಿಕ್ಕೆ ಅಂತ ಉಪಯೋಗಿಸ್ತಕ್ಕಂಥದ್ದು ಈ ಒಂದು ಗ್ಲೂಕೋಸ್ ಅಂದರೆ ಕಾರ್ಬೋಹೈಡ್ರೇಟು. ತುಂಬಾ ಇಂಪಾರ್ಟೆಂಟು ನಮ್ಮ ದೇಹಕ್ಕೆ ಇದು. ಪ್ರತಿ ಸೆಲ್ಸಿಗೆ ಒಂದು ಕಾರ್ಬೋಹೈಡ್ರೇಟ್, ಗ್ಲೂಕೋಸ್ ಅಂತಕ್ಕಂಥದ್ದು ಇಂಪಾರ್ಟೆಂಟು. ನಾವು ಪ್ರೋಟೀನು, ಫ್ಯಾಟು, ವಿಟಮಿನ್, ಮಿನರಲ್ಸ್ ಇಲ್ದಲೇ ಸ್ವಲ್ಪ ಸ್ವಲ್ಪ ದಿವಸ ಬದುಕ್ಬೋದು. ಆದರೆ ಈ ಗ್ಲೂಕೋಸ್ ಅಂಶ ದೇಹದಲ್ಲಿ ಇಲ್ಲ ಅಂದ ತಕ್ಷಣವೇ ಮನುಷ್ಯ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇಷ್ಟೊಂದು ಇಂಪಾರ್ಟೆಂಟ್ ಇರ್ತಕ್ಕಂಥ ಒಂದು ಕಾರ್ಬೋಹೈಡ್ರೇಟನ್ನು ಸ್ಟೋರ್ ಮಾಡಿಡುತ್ತೆ. ಯಾವ ರೂಪದಲ್ಲಿ? ಫ್ಯಾಟಾಗಿ ಸ್ಟೋರ್ ಮಾಡಿಡುತ್ತೆ. ಕಾರ್ಬೋಹೈಡ್ರೇಟನ್ನು ಕಾರ್ಬೋಹೈಡ್ರೇಟ್ ಆಗಿ ಸ್ಟೋರ್ ಮಾಡಲ್ಲ, ಅದು ಬದಲಾಗಿ ಫ್ಯಾಟಾಗಿ ಸ್ಟೋರ್ ಮಾಡಿ ಇಟ್ಟಿರುತ್ತೆ. ಸರಿ, ಈ ರೀತಿ ಫ್ಯಾಟಾಗಿ ಸ್ಟೋರ್ ಮಾಡಿ ಇಡೋದು ಉದ್ದೇಶ ಏನಂತಂದರೆ, ನಾಳೆ ಯಾವತ್ತಾದರೂ ಬೇಕಾದರೆ, ಒಂದು ಅವಶ್ಯಕತೆ ಬಂದರೆ, ತುಂಬ ಇಂಪಾರ್ಟೆಂಟ್ ಇರೋದು ಅದು ನಾಳೆ ಬೇಕಾದರೆ, ನಾಳೆ ಅಕಸ್ಮಾತ್ ಸಿಗಲಿಲ್ಲ ಅಂದರೆ ಬೇಕಲ್ಲ ಅಂತೇಳಿ ಒಂದು ಸ್ಟೋರ್ ಮಾಡಿಡುತ್ತೆ.
ಬಟ್ ಆ ಒಂದು ನಾಳೆ ಅಂತಕ್ಕಂಥದ್ದು ಅಂದರೆ ನಾಳೆ ಇದನ್ನು ಉಪಯೋಗಿಸ್ಬೇಕು ಅಂತಕ್ಕಂಥ ಒಂದು ದಿನಾನೇ ನಮ್ಮ ಲೈಫಲ್ಲಿ ಬರುತ್ತಿಲ್ಲ. ಯಾಕಂದರೆ ನಾವು ಫಾಸ್ಟಿಂಗ್ ಅನ್ನೋದನ್ನು ಮಾಡೋದಿಲ್ಲ. ಒಂದು 5-6 ಗಂಟೆ ಏನೂ ತಿಂದಲ್ಲ, ಅದನ್ನೇ ಫಾಸ್ಟಿಂಗ್, ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂತೀವಿ. 24 ಗಂಟೆಗಿಂತ ಜಾಸ್ತಿ ಹೊತ್ತು ನಾವು ಏನೂ ತಿಂದೇ ಇದ್ದರೆ ಮಾತ್ರ ಅದನ್ನು ಫಾಸ್ಟಿಂಗ್ ಅಂತ ಅನ್ಬೇಕು. ಆ ಒಂದು ಸಮಯದಲ್ಲಿ ಬೇಕಾಗುತ್ತೆ ಅಂತೇಳಿ ನಮ್ಮ ದೇಹ ಒಂದು ಕಾರ್ಬೋಹೈಡ್ರೇಟನ್ನ ಸ್ಟೋರ್ ಮಾಡಿ ಇಡುತ್ತೆ. ಸರಿ, ಸ್ಟೋರ್ ಮಾಡೋದು ಎಲ್ಲಿ ಸ್ಟೋರ್ ಮಾಡಿ ಇಡಬೇಕು? ಸ್ಟೋರ್ ರೂಮ್ ಅನ್ನೋದು ಬೇಕು. ಸ್ಟೋರ್ ರೂಮ್ ಅಂದರೆ ಒಂದು ಎಂಟಿ ಸ್ಪೇಸ್, ಖಾಲಿ ಇರ್ತಕ್ಕಂಥ ಜಾಗದಲ್ಲಿ ಈ ಒಂದು ಕಾರ್ಬೋಹೈಡ್ರೇಟನ್ನು ಫ್ಯಾಟ್ ರೂಪದಲ್ಲಿ ಸ್ಟೋರ್ ಮಾಡಿ ಇಡಬೇಕು. ಈ ಒಂದು ಖಾಲಿ ಸ್ಪೇಸ್ ಎಲ್ಲಿದೆ? ನಮ್ಮ ದೇಹದಲ್ಲಿ ನೋಡೋದಾದರೆ ಚರ್ಮ ಇರುತ್ತೆ, ಚರ್ಮದ ಕೆಳಗಡೆ ಫ್ಯಾಟ್, ಸಬ್ಕ್ಯೂಟೇನಿಯಸ್ ಫ್ಯಾಟ್ ಅಂತ ಕರಿತೀವಿ. ಆ ಫ್ಯಾಟ್ ಇರುತ್ತೆ, ಫ್ಯಾಟ್ ಕೆಳಗಡೆ ಮಸಲ್ ಇರುತ್ತೆ, ಮಾಂಸಖಂಡಗಳಿರ್ತವೆ, ಅದ್ರ ಕೆಳಗಡೆ ಬಂದುಬಿಟ್ಟು ಮೂಳೆ ಇರುತ್ತೆ. ಇದು ನಾರ್ಮಲಾಗಿ ನಮ್ಮ ಕೈ ಕಾಲನ್ನೆಲ್ಲ ನೋಡಿದರೆ ಹಾಗಿರುತ್ತೆ. ಸೊ ಬಟ್ ಈಗ ಫ್ಯಾಟ್ ಕಲೆಕ್ಟ್ ಆಗ್ತಕ್ಕಂಥದ್ದು ಚರ್ಮ ಮತ್ತು ಮಾಂಸಖಂಡಗಳ ಮಧ್ಯದಲ್ಲಿ ಕಲೆಕ್ಟ್ ಆಗುತ್ತೆ. ಸ್ವಲ್ಪ ಲಿಮಿಟೆಡ್, ತುಂಬ ಸ್ಟ್ರೆಚ್ ಆಗಲಿಕ್ಕಾಗಲ್ಲ, ಸ್ವಲ್ಪ ಪ್ರಮಾಣದಲ್ಲಿ ಕಲೆಕ್ಟ್ ಆಗುತ್ತೆ. ಬಟ್ ಕೆಳಗಡೆ ಈ ಮಸಲಿಂದ ಕೆಳಗಡೆ ಮಸಲ್ ಹಿಂಭಾಗದಲ್ಲಿ ನೋಡಿದರೆ ಏನಿದೆ, ಮೂಳೆ ಇರುತ್ತೆ, ಅಲ್ಲಿ ಫ್ಯಾಟ್ ಕಲೆಕ್ಟ್ ಆಗಲಿಕ್ಕೆ ಅವಕಾಶನೇ ಇರೋದಿಲ್ಲ. ಬಟ್ ಆದರೆ ಹೊಟ್ಟೆದ ವಿಷಯದಲ್ಲಿ ಬಂದಾಗ ಏನಾಗುತ್ತೆ, ಮುಂದೆ ಚರ್ಮ ಇದೆ, ಚರ್ಮದ ಹಿಂದ್ಗಡೆ ಸ್ವಲ್ಪ ಫ್ಯಾಟ್ ಇರುತ್ತೆ, ಅದ್ರ ಹಿಂದ್ಗಡೆ ಮಸಲ್ ಇರುತ್ತೆ, ಮಸಲ್ ಹಿಂದ್ಗಡೆ ಮಾಂಸಖಂಡಗಳ ಹಿಂದ್ಗಡೆ ಮೂಳೆ, ಯಾವುದು ಮೂಳೆ ಇಲ್ಲ. ಹಾಗಾಗಿ ಸ್ಟ್ರೆಚ್ ಆಗಲಿಕ್ಕೆ ಅಲ್ಲಿ ತುಂಬಿಕೊಳ್ಳಿಕ್ಕೆ ನೋಡಿ, ಇದು ಒಂಥರ ಸ್ಟೋರ್ ರೂಮ್. ನಮ್ಮ ದೇಹಕ್ಕೆ ಹೊಟ್ಟೆ ಅಂತಕ್ಕಂಥದ್ದು ಫ್ಯಾಟ್ ಕಲೆಕ್ಟ್ ಆಗಲಿಕ್ಕೆ ಒಂದು ಒಳ್ಳೆ ಸ್ಟೋರ್ ರೂಮ್ ಥರ ಆಗುತ್ತೆ. ಹಾಗಾಗಿ ಇಲ್ಲಿ ತುಂಬ್ತಾ ಬರುತ್ತೆ. ಸರಿ, ಇಲ್ಲಿ ತುಂಬ್ತಾ ಬರುತ್ತೆ. ಹೊಟ್ಟೆಲಿರ್ತಕ್ಕಂಥ ಫ್ಯಾಟ್ ಅಂತಂದರೆ 90% ಹೊಟ್ಟೆಯ ಮುಂಭಾಗದಲ್ಲಿ ಸ್ಟೋರ್ ಆದರೆ ಒಂದು 10% ಫ್ಯಾಟು ಹೊಟ್ಟೆ ಹಿಂಭಾಗದಲ್ಲಿ, ಅಂದರೆ ಆರ್ಗನ್ಸಲ್ಲಿ, ಈ ಲಿವರು, ಕಿಡ್ನಿ ಸುತ್ತ, ಕರುಳಿನ ಸುತ್ತ ಒಂದು ಫ್ಯಾಟ್ ಕಲೆಕ್ಟ್ ಆಗ್ತದೆ. 90% ಹೊಟ್ಟೆ ಮುಂಭಾಗ, 10% ಹೊಟ್ಟೆ ಹಿಂಭಾಗದಲ್ಲಿ, ಅಂದರೆ ಕರುಳಿನ ಸುತ್ತ ಕಲೆಕ್ಟ್ ಆಗ್ತಾ ಹೋಗುತ್ತೆ. ಸರಿ, ಹಾಗಿದ್ರೆ ಏನು ಮಾಡಬೇಕು? ಎಕ್ಸಸೈಸ್ ಮಾಡೋದ್ರಿಂದ ನಮಗೆ ಫ್ಯಾಟ್ ಕರಗಲ್ವಾ ಅಂತ ನೋಡೋದಾದರೆ, ನಾವೇನೇ ಎಕ್ಸಸೈಸ್ ಮಾಡಿದರೂ ಅದು ಮಾಂಸಖಂಡಗಳಿಗೆ, ಅಂದರೆ ಮಸಲ್ಸಿಗೆ ಅಷ್ಟೇ ಹೆಲ್ಪ್ ಆಗ್ತಕ್ಕಂಥದ್ದು. ಸರಿ, ಮಸಲ್ ನೀವು ಅಬ್ಡಾಮಿನಲ್ ಎಕ್ಸಸೈಸ್ ಮಾಡ್ತೀರಾ, ಅಬ್ಡಾಮಿನಲ್ ಮಸಲ್ಸ್ ಗಟ್ಟಿಯಾಗುತ್ತೆ, ಕಾಂಟ್ರಾಕ್ಟ್ ಆಗುತ್ತೆ. ಈ ರೀತಿ ಕಾಂಟ್ರಾಕ್ಟ್ ಆದಾಗ ಏನಾಗುತ್ತೆ, ಬಲ್ಜ್ ಆಗುತ್ತೆ, ಊದ್ಕೊಳ್ಳುತ್ತೆ. ಎಕ್ಸಸೈಸ್ ಮಾಡಿದಾಗ ನಮ್ಮ ಮಸಲ್ಸ್ ಊದ್ಕೊಳ್ಳುತ್ತೆ. ನೀವು ಹೊಟ್ಟೆ ಫ್ಯಾಟನ್ನು ಕರಗಿಸಲ್ಲ, ಬಟ್ ಮಸಲ್ಸನ್ನು ಕಾಂಟ್ರಾಕ್ಟ್ ಮಾಡ್ತೀರಾ ಅಂತಂದಾಗ ಏನಾಗುತ್ತೆ, ಅದು ಬಲ್ಜ್ ಆಗಿ ಫ್ಯಾಟು ಇದೆ, ಮಸಲ್ಸು ದಪ್ಪ ಆಗಿದೆ. ಹಾಗಾಗಿ ನೀವು ಬರೀ ಫ್ಯಾಟನ್ನು ಕರಗಿಸದಲ್ಲೇ ಅಬ್ಡಾಮಿನಲ್ ಎಕ್ಸಸೈಸ್ ಮಾಡಿದ್ರೆ ಯಾಕೆ ಕಾಣ್ತೀರಿ, ಇನ್ನೂ ಒಂದು ಸ್ವಲ್ಪ ಹೊಟ್ಟೆ ಜಾಸ್ತಿ ಕಾಣುತ್ತೆ, ಇನ್ನೊಂದು ಸ್ವಲ್ಪ ದಪ್ಪ ಕಾಣಲಿಕ್ಕೆ ಶುರುವಾಗುತ್ತೆ. ಹಾಗಾಗಿ ಫಸ್ಟನ್ನು ಮಾಡಬೇಕಾಗಿರೋದು ನೀವು ನಿಮ್ಮಲ್ಲಿ ಅಬ್ಡಾಮಿನಲ್ ಫ್ಯಾಟನ್ನು ಕರಗಿಸಿ ನಂತರ ನೀವು ಅಬ್ಡಾಮಿನಲ್ ಎಕ್ಸಸೈಸನ್ನು ಮಾಡಬೇಕು. ಸರಿ, ಯಾವ ರೀತಿ ಕರಗಿಸ್ಬೇಕು ಅಂದರೆ, ಸ್ಟೋರ್ ರೂಮಲ್ಲಿದೆ, ಆ ಸ್ಟೋರ್ ರೂಮಲ್ಲಿ ಇರ್ತಕ್ಕಂಥದ್ದನ್ನು ಖಾಲಿ ಮಾಡೋದು ಹೇಗೆ? ಮೊದಲನೇದಾಗಿ ಕಾರ್ಬೋಹೈಡ್ರೇಟನ್ನು ಕಂಪ್ಲೀಟಾಗಿ ಸ್ಟಾಪ್ ಮಾಡಬೇಕು. ಕಾರ್ಬೋಹೈಡ್ರೇಟ್ ಬೇಕಾಗಿರುತ್ತೆ ಸೆಲ್ಸಿಗೆ. ನೀವು ಕಾರ್ಬೋಹೈಡ್ರೇಟ್ ಕೊಡೋದನ್ನು ನಿಲ್ಲಿಸಿದಾಗ ಫ್ಯಾಟನ್ನು ಯೂಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸರಿ, ಕಾರ್ಬೋಹೈಡ್ರೇಟನ್ನು ಕಂಪ್ಲೀಟಾಗಿ ಸ್ಟಾಪ್ ಮಾಡಿ. ಯಾವ ರೀತಿ ಸ್ಟಾಪ್ ಮಾಡಬೇಕು? ನಾವು ತಿಂತಕ್ಕಂಥದ್ರಲ್ಲಿ 90% ಕಾರ್ಬೋಹೈಡ್ರೇಟ್ ಇರುತ್ತೆ. ಏನು, ನೀವು ಅನ್ನ ತಿಂತೀರಾ, ರಾಗಿ ತಿಂತೀರಾ, ಜೋಳ, ಗೋಧಿ, ಈ ಮಿಲೆಟ್ಸು, ಸಿರಿಧಾನ್ಯಗಳಂತ ಇದೆಲ್ಲದರಲ್ಲೂ ಇರ್ತಕ್ಕಂಥದ್ದು ಕಾರ್ಬೋಹೈಡ್ರೇಟ್. 65ರಿಂದ 70, 75%ವರೆಗೂ ಕಾರ್ಬೋಹೈಡ್ರೇಟ್ ಇರುತ್ತೆ. ಹಾಗಾಗಿ ಈ ಒಂದು ಸಿರಿಧಾನ್ಯಗಳು ಮತ್ತು ಅನ್ನ, ಮುದ್ದೆ, ರೊಟ್ಟಿ, ಚಪಾತಿನ ಕಂಪ್ಲೀಟಾಗಿ ಸ್ಟಾಪ್ ಮಾಡಬೇಕು. ಜೊತೆಗೆ ಹಣ್ಣನ್ನು ತಿನ್ನೋದನ್ನು ನಿಲ್ಲಿಸಿ. ಹಣ್ಣಿನಲ್ಲೂ ಕೂಡ ಈ ಫ್ರಕ್ಟೋಸ್ ಮತ್ತು ಗ್ಲೂಕೋಸ್ ಇರುತ್ತೆ. ಅಗೇನ್ ಅದು ಕೂಡ ಎನರ್ಜಿಗೆ ಬೇಕಾಗಿರ್ತದೆ. ಈ ಹಣ್ಣುಗಳನ್ನು ಮತ್ತು ಗ್ರೈನ್ಸನ್ನು ಕಂಪ್ಲೀಟಾಗಿ ಸ್ಟಾಪ್ ಮಾಡಬೇಕು. ಸರ್, ಹಾಗಿದ್ರೆ ಏನು ತಿನ್ನಬೇಕು? ವೆಜಿಟೇಬಲ್ಸನ್ನು ತಿನ್ನಿ, ತರಕಾರಿಗಳನ್ನು ಅತಿ ಹೆಚ್ಚಾಗಿ, ಆ ತರಕಾರಿ ಮತ್ತು ಸೊಪ್ಪನ್ನು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ತಿನ್ನಬೇಕು. ರಾ ಹಸಿದಾರ ತಿನ್ಬೋದು, ಜ್ಯೂಸ್ ಮಾಡ್ಕೊಂಡು ಕುಡಿಬೋದು, ಅಥವಾ ಬೇಯಿಸ್ಕೊಂಡು ತಿನ್ಬೋದು. ನಿಮಗೆ ಯಾವಾಗಾರ ತಿನ್ನಿ, ಎಷ್ಟು ಸಲ ತಿನ್ನಬೇಕು ಅನ್ಸುತ್ತೆ, ಯಾವಾಗ ತಿನ್ನಬೇಕು ಅನ್ಸುತ್ತೆ, ಹಸಿವು ಅನ್ಸುತ್ತೆ, ಅವಾಗೆಲ್ಲವೂ ತರಕಾರಿ ತಿಂತಾ ಇರ್ಬೋದು. ಬಟ್ ಅದ್ರ ಜೊತೆಗೆ ಒಂದು ಬೇಕಿದ್ದರೆ ನೀವು ಒಂದು ಊಟ ಮಾಡ್ಬೋದು. ಒಂದು ಊಟದಲ್ಲಿ ಏನಿರಬೇಕು ಅಂತ ಅಂದರೆ ಹೈ ಪ್ರೋಟೀನ್, ಕಾರ್ಬೋಹೈಡ್ರೇಟ್ ಅತಿ ಕಮ್ಮಿ ಇರ್ತಕ್ಕಂಥ ಕಾರ್ಬೋಹೈಡ್ರೇಟು, ಅತಿ ಜಾಸ್ತಿ ಇರ್ತಕ್ಕಂಥ ಪ್ರೋಟೀನ್ ಇರ್ತಕ್ಕಂಥ ಫುಡ್ಡನ್ನು ಯೂಸ್ ಮಾಡ್ಬೋದು. ಯಾವುದು ಫುಡ್ ಅಂತಂದರೆ, ಈಗ ಅಕಸ್ಮಾತ್ ನೀವು ನಾನ್ ವೆಜಿಟೇರಿಯನ್ ಆದರೆ ಚಿಕನ್ ಆಗಿರಲಿ, ಮಟನ್ ಆಗಿರಲಿ, ಫಿಶ್ ಆಗಿರಲಿ, ಇದು ಜಸ್ಟ್ ಪ್ರೋಟೀನ್ ಆಗುತ್ತೆ. ಇದರಲ್ಲಿ ಕಾರ್ಬೋಹೈಡ್ರೇಟ್ ಅಂಶ ಹೆಚ್ಚಾಗಿರೋದಿಲ್ಲ. ಹಾಗಾಗಿ ಅನ್ನ ಅದೆಲ್ಲ ತಿನ್ನೋದ್ರ ಬದಲಾಗಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಮೊಟ್ಟೆ ಆಗಿರ್ಬೋದು, fish, chicken, mutton, non vegetarian ಆಗಿದ್ದರೆ ಮಾತ್ರ ಇದಿಷ್ಟನ್ನೇ ಯೂಸ್ ಮಾಡಿ. ಒಂದು ಊಟದಲ್ಲಿ ಹೊಟ್ಟೆ ತುಂಬ ಊಟ ಮಾಡಿ, ಮಧ್ಯಾಹ್ನ ಒಂದು ಊಟ ಮಾಡಿ. ಸೊ ನೆಕ್ಸ್ಟು ಬೇರೆ ಟೈಮ್ನಲ್ಲಿ ಏನು ಮಾಡಬೇಕು? ತರಕಾರಿನೇ ತಿಂತಾಯಿದ್ರಿ, ಇಷ್ಟು ಮಾಡಿದ್ರೆ ಸಾಕು. ಸರ್, ವೆಜಿಟೇರಿಯನ್, ನಾವು ನಾನ್ ವೆಜಿಟೇರಿಯನ್ ತಿನ್ನಲ್ಲ, ನಾನ್ ವೆಜ್ ತಿನ್ನಲ್ಲ, ಹಾಗಿದ್ರೆ ಸ್ಪ್ರೌಟ್ಸ್, ಮೊಳಕೆ ಕಟ್ಟಿದ ಕಾಳನ್ನು ಮತ್ತು ಸೊಪ್ಪು ತರಕಾರಿಯನ್ನು ಊಟದ ರೂಪದಲ್ಲಿ ಜಾಸ್ತಿ ಉಪಯೋಗಿಸಿದರೆ ಸಾಕು. ನಿಮಗೆ ಡೆಫಿಷಿಯನ್ಸಿ ಕೊರತೆಯೂ ಕೂಡ ಆಗಲ್ಲ. ಅದ್ರ ಜೊತೆಗೆ ಕಾರ್ಬೋಹೈಡ್ರೇಟ್ ಎಕ್ಸ್ಟ್ರಾ ಸ್ಟೋರ್ ಆಗಿದೆಯಲ್ಲ ಫ್ಯಾಟ್ ರೂಪದಲ್ಲಿ, ಅದು ಕೂಡ ಯೂಸ್ ಆಗ್ತಾ ಬರ್ತದೆ. ಸರಿ, ಹಾಗಾದರೆ ಈ ಎಕ್ಸಸೈಸ್ ಅವಶ್ಯಕತೆ ಇಲ್ವಾ? ಎಕ್ಸಸೈಸ್ ಮಾಡಿ, ಬಟ್ ಫಸ್ಟು ನಿಮ್ಮಲ್ಲಿರ್ತಕ್ಕಂಥ ಫ್ಯಾಟನ್ನು ಕರಗಿಸ್ಬಿಟ್ಟು ಆಮೇಲೆ ಅಬ್ಡಾಮಿನಲ್ ಎಕ್ಸಸೈಸ್ ಮಾಡಿದರೆ ಒಂದು ಶೇಪ್ ಬರುತ್ತೆ. ಈ ಒಂದು ಸಿಕ್ಸ್ ಪ್ಯಾಕ್ಸ್ ಮಾಡಬೇಕು ಹಾಗೆ ಹೇಗೆ ಇರ್ತಿರಲ್ಲ, ಅದಕ್ಕೆ ಫಸ್ಟ್ ಫ್ಯಾಟನ್ನು ಕರಗಿಸ್ಬೇಕು, ನೆಕ್ಸ್ಟ್ ಎಕ್ಸಸೈಸನ್ನು ಮಾಡಬೇಕು. ಯಾವ ಎಕ್ಸಸೈಸಸ್ ಮಾಡಬೇಕು ಅಂತಂದರೆ, ಈ ಕ್ರಂಚಸ್ ಅಂತ ಹೇಳ್ತಾರೆ, ಅಬ್ಡಾಮಿನಲ್ ಎಕ್ಸಸೈಸಸ್, ಪ್ಲ್ಯಾಂಕ್ಸ್ ಅಂತ ಹೇಳ್ತಾರೆ, ಪ್ಲ್ಯಾಂಕ್ಸ್ ಅಂತ ಆ ಎಕ್ಸಸೈಸ್, ಅದು ಲೆಗ್ ರೈಸಿಂಗ್, ಮಲ್ಕೊಂಡು ಕಾಲನ್ನು ಮೇಲೆ ಕೆತ್ತಕ್ಕಂಥ ಲೆಗ್ ರೈಸಿಂಗ್ ಎಕ್ಸಸೈಸ್, ಈ ರೀತಿಯ ಒಂದಷ್ಟು ಕೆಲವೊಂದು ಎಕ್ಸಸೈಸನ್ನು ಫಸ್ಟು ಫ್ಯಾಟನ್ನು ಕರಗಿಸಿ ನಂತರ ಈ ರೀತಿ ಎಕ್ಸಸೈಸ್ ಮಾಡಿದ್ರೆ ಅಬ್ಡಾಮಿನಲ್ಲಿರ್ತಕ್ಕಂಥ ಫ್ಯಾಟ್ ಸಂಪೂರ್ಣವಾಗಿ ಕರಿಗೋಗುತ್ತೆ. ಬರೇ ನೀವು ಎಕ್ಸಸೈಸ್ ಮಾಡೋದ್ರಿಂದ ಯಾವುದೇ ರೀತಿಯ ಫ್ಯಾಟ್ ಬರ್ನ್ ಆಗಲ್ಲ. ಯಾವುದೇ ರೀತಿಯ ಒಂದು ಸ್ಪೆಸಿಫಿಕ್ಕಾಗಿ ಇವ್ರು ಹೇಳ್ತಕ್ಕಂಥ ಒಂದು ಊಟ ಆಹಾರ ಸೇವಿಸಿದ್ರು ಕೂಡ ಇದು ತಿನ್ನಿ ಫ್ಯಾಟ್ ಬರ್ನ್ ಆಗಿಬಿಡುತ್ತೆ, ಅದು ತಿನ್ನಿ ಫ್ಯಾಟ್ ಬರ್ನ್ ಆಗುತ್ತೆ, ಅದು ಯಾವುದೇ ರೀತಿ ಹೆಲ್ಪ್ ಕೂಡ ಆಗೋದಿಲ್ಲ. ಮೊದಲು ಫ್ಯಾಟನ್ನು ಬರ್ನ್ ಮಾಡಿ ನೆಕ್ಸ್ಟ್ ಎಕ್ಸಸೈಸನ್ನು ಸ್ಟಾರ್ಟ್ ಮಾಡಿ. ಹಾಗೂ ಇನ್ನೊಂದಿಷ್ಟು ವೀಡಿಯೋಗಳಿರ್ತವೆ, ಯೂಟ್ಯೂಬಲ್ಲಿ ನೋಡ್ತೀವಿ, ನಿಂಬೆಹಣ್ಣಿನ ನೀರಲ್ಲಿ ನಿಂಬೆಹಣ್ಣು ಹಾಕ್ಕೊಂಡು ಕುಡಿದು ಬಿಟ್ಟರೆ ಇದರಿಂದ ಅಬ್ಡಾಮಿನಲ್ ಫ್ಯಾಟ್ ಹೊಟ್ಟೆ ಕರಗುತ್ತೆ, ಬಿಸಿನೀರು ಕುಡಿದ್ರೆ ಹೊಟ್ಟೆ ಕರಗುತ್ತೆ, ಈ ಬಿಸಿನೀರಿಗೆ ಜೇನುತುಪ್ಪ ಹಾಕ್ಕೊಂಡ್ರೆ ಕುಡಿದ್ರೆ ಹೊಟ್ಟೆ ಕರಗುತ್ತೆ, ಬೆಳಗ್ಗೆನೇ ಎದ್ದು ಒಂದು ಆ್ಯಶ್ ಗಾರ್ಡ್ ಜ್ಯೂಸ್ ಅಂತ ಹೇಳ್ತಾರಲ್ಲ, ಆ ಒಂದು ಜ್ಯೂಸ್ ಕುಡಿದ್ರೆ, ಎಳ್ಳಿಕಾಯಿ ಅದು ಏನೇನೋ ಒಂದು 108 ಏನೇನೋ ಹೇಳ್ತಾರೆ, ಇದು ತೊಗೊಂಡ್ಬಿಟ್ರೆ ಫ್ಯಾಟ್ ಬರ್ನ್ ಆಗೋಗ್ಬಿಡುತ್ತೆ, ನಿಮ್ಮದು ಫ್ಯಾಟೆಲ್ಲ ಕರಗೋಗ್ಬಿಡುತ್ತೆ, ಅಬ್ಡಾಮಿನಲ್ ಫ್ಯಾಟ್ ಅಂತಾರೆ. ಇದು ಶುದ್ಧ ಸುಳ್ಳು, 100% ರಾಂಗ್ ಇನ್ಫಾರ್ಮೇಷನು, ಫೇಕ್ ಇನ್ಫಾರ್ಮೇಷನ್. ಇದನ್ನು ಯಾವುದನ್ನು ನಂಬಬೇಡಿ. ಫಸ್ಟ್ ಡಯಟ್ ಮಾಡಿಕೊಂಡು ಅಬ್ಡಾಮಿನಲ್ ಫ್ಯಾಟನ್ನು ಕರಗಿಸಿ ನೆಕ್ಸ್ಟ್ ಎಕ್ಸಸೈಸನ್ನು ಸ್ಟಾರ್ಟ್ ಮಾಡಿ, ಅಥವಾ ಎರಡನ್ನೂ ಜೊತೆಗೆ ಮಾಡಿ. ಎರಡು ಜೊತೆಗೆ ಮಾಡಿದ್ರೆ ಅಷ್ಟೇ ಹೆಲ್ಪ್ ಆಗುತ್ತೆ ಹೊರತು ಯಾವುದೋ ಒಂದು ಮಾಡಿದರೆ ನಿಮ್ಗೆ ಯಾವುದೇ ರೀತಿಯ ಯೂಸ್ ಆಗಲ್ಲ. ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.